Koo Koo TV.
ಅತಿಕಾಯ್ ಅಖಿಲ್ಪುರದ ಒಬ್ಬ ಶಕ್ತಿಶಾಲಿ ಪೈಲ್ವಾನನಾಗಿರ್ತಾನೆ. ಅತಿಕಾಯ್ ಅಖಿಲಪುರದ ರಾಜ್ಯದಲ್ಲಿ ಎಲ್ಲಾ ಜನರಿಗೂ ಅವನು ತುಂಬಾ ಶಕ್ತಿಶಾಲಿ ಅಂತ ಗೊತ್ತಿತ್ತು. ಎಲ್ಲಾ ಊರುಗಳಲ್ಲಿ ಕುಸ್ತಿಯನ್ನ ಗೆದ್ದು ಇವತ್ತು ಅವನು ಆ ಊರಿನ ಮುಖ್ಯಸ್ಥರೊಂದಿಗೆ ಮಾತಾಡೋಕೆ ಅಂತ ಬಂದ.
ಹೇಳಿ, ಯಾರಿಗಿದೆ ಇಲ್ಲಿ ಅಷ್ಟೊಂದು ತಾಕತ್ತು? ನನ್ನ ಯಾರು ಸೋಲಿಸ್ತಾರೆ? ನನ್ನನ್ನು ಎದುರಿಸೋ ಸಾಹಸ ಯಾರು ಮಾಡ್ತಾರೆ ಅಂತ? ನೋಡಪ್ಪ, ನೀನ್ ಇಲ್ಲಿಗೆ ಬಂದಿದ್ಯಾ ಮತ್ತೆ ಅದೇ ಪ್ರಶ್ನೆನ ಪದೇ ಪದೇ ಕೇಳ್ತಾ ಇದ್ಯಾ. ನಾನ್ ಹೇಳಾಗಿದೆ, ಈ ಊರಲ್ಲಿರೋ ಪೈಲ್ವಾನನ್ನ ನಾನ್ ನಿಮ್ ಜೊತೆ ಹೋರಾಡೋದಕ್ಕೆ ಬಿಡೋದಿಲ್ಲ. ಆದ್ರೆ ನಾನ್ ನಿಮಗೆ ಹೇಳ್ತಾ ಇದ್ದೀನಿ, ಅವನ್ ನನ್ ಜೊತೆ ಹೋರಾಡ್ಲಿ. ಒಂದ್ ವೇಳೆ ಅವನು ಹೋರಾಡಿಲ್ಲ ಅಂದ್ರೆ ಅವನು ಸೋಲನ್ನ ಒಪ್ಕೊಳ್ಳಿ. ಹಾಗೆ ಈ ಊರಲ್ಲಿರೋ ಎಲ್ಲ ಅಖಾಡಗಳನ್ನ ನನ್ನ ಹೆಸರಿಗೆ ಬರ್ತ್ಕೊಡ್ಬೇಕು. ಅಲ್ಲಪ್ಪ, ನಮ್ಗೆ ಹೋರಾಡಕ್ಕೆ ಇಷ್ಟ ಇಲ್ಲ. ಹಾಗೆ ಅಖಾಡಗಳನ್ನ ನಿನ್ ಹೆಸರಿಗೂ ಬರೆಯಲ್ಲ. ಈಗ ತಾವು ಹೊರಡಿ. ಹಪ್ಪಳ ಮಾಡಾಕ್ಬಿಡ್ತೀನಿ ನಿಮ್ಮನ್ನ ಈ ನನ್ನ ಕೈಗಳಿಂದ. ನಾನ್ ಯಾರ ಮಾತು ಕೇಳೋದಿಲ್ಲ. ಒಂದ್ ವೇಳೆ ನಾನ್ ನಿಮ್ಮ ಮಾತುಗಳನ್ನ ಒಪ್ಬೇಕು ಅಂದ್ರೆ ನಿಮ್ಮ ಮಾತಿಂದ ಅಲ್ಲ, ನಿಮ್ಮ ಬಲದಿಂದ ನನ್ನ ಗೆದ್ದು ತೋರಿಸಿ. ಸರಿ, ನಮ್ಗೆ ಸ್ವಲ್ಪ ಸಮಯ ಆದ್ರೂ ಕೊಡಿ ಪೈಲ್ವಾನ್ರೆ. ನಾಳೆ ತನಕ ಸಮಯ ಕೊಡ್ತೀನಿ. ಬೆಳಗಾಗೋಷ್ಟ್ರಲ್ಲಿ ನನಗೆ ಉತ್ತರ ಸಿಗ್ಲಿಲ್ಲ ಅಂದ್ರೆ ನಮ್ಮ ರಾಜ್ಯದ ರಾಜಂಗ್ ಹೇಳಿ ನಿಮ್ಮ ಹಳ್ಳಿನ ಧ್ವಂಸ ಮಾಡಿಸ್ಬಿಡ್ತೀನಿ. ಮತ್ತೆ ಈ ಗಟ್ಟಿ ಮುಟ್ಟಾದ ಕೈಗಳಿಂದ ನಿಮ್ನ ಹಪ್ಪಳ ಮಾಡ್ಬಿಡ್ತೀನಿ. ಸರಿ ಪೈಲ್ವಾನ್ರೆ.
ಪೈಲ್ವಾನ್ ಅಲ್ಲಿಂದ ಹೊರಟು ಹೋಗ್ತಾನೆ.
ಹೇ ಭಗವಂತ, ಈ ಅಹಂಕಾರ ಹೊಂದಿರೋ ಪೈಲ್ವಾನನ್ನ ಹೇಗಂತ ಸೋಲ್ಸೋದು? ದೇವ್ರಿಗೆ ಗೊತ್ತು ಏನಾಗುತ್ತೆ ಅಂತ.
ಮಾರನೆಯ ದಿನ ಬೆಳಿಗ್ಗೆ
ಏನ್ ಮುಖ್ಯಸ್ಥರೇ, ಎಲ್ಲಿ ನಿಮ್ ಪೈಲ್ವಾನ್ರು? ಹಪ್ಪಳ ಮಾಡಾಕ್ಬಿಡ್ತೀನಿ ಅವ್ರನ್ನ. ನನ್ನ ಭುಜಗಳ ಮೇಲೆ ನಂಬಿಕೆ ಇದೆ. ನಮ್ಮನ್ನ ಕ್ಷಮಿಸಿ ಪೈಲ್ವಾನ್ರೆ, ನಾನು ಒಬ್ಬ ಪೈಲ್ವಾನನ್ ಜೊತೆ ಹೋರಾಡ್ಬೇಕು ಅಂತ ಹೇಳ್ತಿದ್ದ ಹಾಗೆ ಜನ ಓಡ್ ಹೋದ್ರು. ಮತ್ತೆ ಯಾರು ಸಹ ಇಲ್ಲಿಗೆ ಬರ್ಲೇ ಇಲ್ಲ. ಅವರೆಲ್ಲರೂ ಊರಲ್ಲಿರೋ ಅಖಾಡಗಳನ್ನ ನಿಮ್ಮ ಹೆಸರಿಗೆ ಬರ್ದಿದ್ದಾರೆ. <laughs> ಗೊತ್ತಿತ್ತು ನನಗೆ, ಯಾರೂ ಇಲ್ಲ ಮೂರು ಲೋಕದಲ್ಲಿ ನನ್ನ ಸೋಲ್ಸು ಅಂತವ್ರು. ಹೌದು, ನೀವಂತೂ ಮಹಾನ್ ಪೈಲ್ವಾನ್ರು. ಸರಿ, ನಾನೀಗ ಪಕ್ಕದೂರಿಗೆ ಹೋಗ್ತೀನಿ.
ಇಷ್ಟ ಹೇಳಿ ಪೈಲ್ವಾನ್ ಅಲ್ಲಿಂದ ಹೊರಟು ಹೋಗ್ತಾನೆ.
<laughs> ಹೋಗೋ ಹೋಗೋ, ನಮ್ಮ ಮಂತ್ರಿ ಕೈಗೆ ನೀನು ಸಿಕ್ಕಾಕೊಂಡಾಗ ಎಲ್ಲ ನಿನಗೆ ಗೊತ್ತಾಗುತ್ತೆ.
ಅಖಿಲಪುರದ ಪಕ್ಕದ ಊರಿನ ಹೆಸರು ಅಖಂಡಪುರವಾಗಿತ್ತು. ಪೈಲ್ವಾನ್ ಊರಿನೊಳಗಡೆ ಬರ್ತಾ ಇದ್ದಾಗ ಆ ಊರು ಅಖಂಡಪುರದಲ್ಲಿ ಇರ್ತಿತ್ತು. ಆ ಊರಿನ ಮಂತ್ರಿ ನೀಲಕಂಠ ಅದೇ ಊರಲ್ಲಿ ವಾಸವಾಗಿದ್ರು. ಅವನು ತುಂಬಾ ಬುದ್ಧಿವಂತನಾಗಿದ್ದ. ಆದ್ರೆ ಅವನ ಬುದ್ಧಿವಂತಿಕೆಯ ಮುಂದೆ ಯಾವ ಶಕ್ತಿನೂ ನಡೀತಾ ಇರ್ಲಿಲ್ಲ.
ಇವತ್ತು ರಾಜನ ಅರಮನೆಯಲ್ಲಿ ಒಬ್ಬ ದೂತ ಒಂದು ಸಂದೇಶವನ್ನ ತಂದಿದ್ದ. ಅಲ್ಲಿ ನೀಲಕಂಠ ಕೂಡ ಉಪಸ್ಥಿತನಾಗಿದ್ದ ಮತ್ತೆ ಅವನು ಎಲ್ಲವನ್ನ ಕೇಳಿಸ್ಕೊತಾ ಇದ್ದ.
ಹೇಳು ರಾಜದೂತ, ಯಾವ ಸಂದೇಶ ತಂದಿದ್ದೀಯಾ? ಮಹಾರಾಜರೇ, ನನ್ನ ಹೆಸರು ಕಮಲ್ನಾಥ ಅಂತ. ನಾನು ಅಖಿಲ್ಪುರ ರಾಜ್ಯದವನು. ನಾನಿಲ್ಲಿ ನಿಮ್ಗೆ ನಮ್ಮ ರಾಜ್ಯದವನು ತುಂಬಾ ದೊಡ್ಡ ಪೈಲ್ವಾನ ಅತಿಕಾಯಿ ಕಡೆಯಿಂದ ಒಂದು ಸಂದೇಶ ತಿಳಿಸೋಕೆ ಅಂತ ಬಂದಿದ್ದೀನಿ. ಅಲ್ಲ, ಈ ಸ್ಪರ್ಧೆ ಯಾರಿಗೆ ಅಂತ? ಇದು ಈ ರಾಜ್ಯದ ಎಲ್ಲ ಪೈಲ್ವಾನರಿಗೆ ಮಹಾರಾಜರೇ. ನಾನೀಗ ಪೈಲ್ವಾನ್ ಅತಿಕಾಯಿಯ ಶಬ್ದಗಳನ್ನ ನಿಮ್ಮ ಮುಂದೆ ವಿವರಿಸ್ತೀನಿ. ನಾನು ಅತಿಕಾಯ್, ನಮ್ಮ ರಾಜ್ಯದಲ್ಲಿರೋ ಎಲ್ಲ ಅಖಾಡಗಳನ್ನು ಗೆದ್ದು ಮುಂದಿನ ರಾಜ್ಯಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿವರೆಗೂ ನಾನು ಅಖಾಡಗಳನ್ನ ಕಿತ್ಕೋತಾ ಇದ್ದೆ ಮತ್ತೆ ಅವುಗಳನ್ನ ನನ್ನ ಹೆಸರಿಗೆ ಬರ್ಸ್ಕೋತಾ ಇದ್ದೆ. ಆದ್ರೆ ಇನ್ನು ಮುಂದೆ ಬೇರೆ ರಾಜ್ಯಗಳಲ್ಲಿ ಪೈಲ್ವಾನರನ್ನ ಸೋಲ್ಸೋದೆ ನನಗೆ ಬಕ್ಷೀಸು ಕೊಟ್ಟಂಗೆ. ನಿಮ್ಮ ರಾಜ್ಯದಲ್ಲಿರೋ ಅತಿ ದೊಡ್ಡ ಪೈಲ್ವಾನ ಯಾರಿದಾರೋ ಅವನ್ನ ಕರ್ಕೊಂಡ್ ಬನ್ನಿ. ಅಷ್ಟಕ್ಕೂ ನಿಮ್ಮ ಪೈಲ್ವಾನ ಸುತ್ತಿ ಬಳಸಿ ಏನ್ ಹೇಳ್ಬೇಕು ಅಂತಿದ್ದಾನೆ? ನೀವು ನನಗೆ ಆಜ್ಞೆ ಕೊಟ್ರೆ ಆಗ ನಾನು ಹೇಳ್ಬೋದಾ ಮಹಾರಾಜರೇ? ಹೇಳು ನೀಲಕಂಠ. ಅವನು ಸ್ಪಷ್ಟವಾಗಿ ಏನ್ ಹೇಳ್ತಿದ್ದಾನೆ ಅಂದ್ರೆ, ಒಂದ್ ವೇಳೆ ಅವನು ಈ ರಾಜ್ಯದ ಪೈಲ್ವಾನ್ರನ್ನ ಸೋಲ್ಸಿದ್ರೆ ಅವನ ರಾಜ್ಯದ ಹೆಸರು ಮೇಲೆ ಹೋಗುತ್ತೆ ಮತ್ತೆ ನಮ್ಮ ರಾಜ್ಯದ ಹೆಸರು ಕೆಳಗೆ ಹೋಗುತ್ತೆ. ಏನು, ಕೇವಲ ಈ ಸ್ಪರ್ಧೆಯನ್ನ ಅಷ್ಟು ದೊಡ್ಡದಾಗಿ ಮಾಡಿ ರಾಜ್ಯದ ಸಂಬಂಧಗಳನ್ನ ಹಾಳು ಮಾಡ್ಬೇಕಾ? ಅಷ್ಟಕ್ಕೂ ಆ ಅಖಿಲಪುರದ ರಾಜ ಈ ಅನುಮತಿಯನ್ನ ಯಾಕಂತ ಕೊಟ್ಟಿರ್ಬೋದು? ಆದ್ರೆ ಸ್ಪರ್ಧೆ ಬಂದಿದೆ ಅಂದ್ಮೇಲೆ ನೀವದ್ನ ಒಪ್ಕೊಳ್ದೇನೂ ಇರ್ಬೋದು ಮಹಾರಾಜರೇ. ಯಾರ ಸವಾಲಾದ್ರೂ ಸ್ವೀಕರಿಸೋದು ಅಥವಾ ಸ್ವೀಕರಿಸದೇ ಇರೋದು ಅದು ನಮ್ಮ ನಿರ್ಧಾರ. ನಿನ್ನ ಮಾತು ಸರಿಯಾಗಿದೆ ಮಹಾರಾಜರೇ. ನೀವು ಅನುಮತಿ ಕೊಟ್ರೆ ನಮ್ಮ ಮಹಾರಾಜರು ಇಂಥ ಸ್ಥಿತಿಯಲ್ಲಿ ಹೇಳೋದಕ್ಕೆ ಅಂತ ಒಂದು ವಾಕ್ಯ ಹೇಳಿದ್ದಾರೆ. ನಾನ್ ನಿಮ್ಗೆ ಅದನ್ನ ತಿಳಿಸ್ಬೋದಾ? ತಿಳಿಸು. ಅಖಿಲಪುರದಲ್ಲಿರೋ ಪೈಲ್ವಾನರಿಗಿಂತ ಶಕ್ತಿಶಾಲಿ ಇಡೀ ದೇಶದಲ್ಲೇ ಎಲ್ಲೂ ಇಲ್ಲ. ಒಂದ್ ವೇಳೆ ಏನಾದ್ರೂ ಯಾವ್ದಾದ್ರೂ ರಾಜ್ಯ ಕಾರಣ ಕೊಟ್ಟು ಸವಾಲೆದುರಿಸೋಕೆ ಹಿಂದುಳಿದ್ರು ಕೂಡ ಅಖಂಡಪುರದ ರಾಜ ವೀರರು ಅವರಂತೂ ಸವಾಲನ್ನ ಎದುರಿಸೋಕೆ ಹಿಂದುಳಿಯಲ್ಲ. ಓ ಹೌದಾ? ನಿನ್ನ ಸವಾಲು ನಮ್ಗೆ ಒಪ್ಪಿಗೆ ಇದೆ. ಒಂದು ವಾರ ಆದ್ಮೇಲೆ ರಾಜ್ಯದ ಅಖಾಡದಲ್ಲಿ ನಿನ್ನ ಪೈಲ್ವಾನನ್ನ ಕರ್ಕೊಂಡ್ ಬಾ. ನಿಮ್ಮ ಆಜ್ಞೆಯಂತೆ ಮಹಾರಾಜ.
ಇಷ್ಟ್ ಹೇಳಿ ಆ ದೂತನು ಅಲ್ಲಿಂದ ಹೊರಟು ಹೋಗ್ತಾನೆ. ಅವನು ಅಲ್ಲಿಂದ ಹೋಗ್ತಿದ್ದಂಗೆ ರಾಜನು ನೀಲ್ಕಂಠ್ಗೆ ಹೇಳ್ತಾನೆ,
ನೀಲಕಂಠ, ರಾಜ್ಯದಲ್ಲಿರೋ ಎಲ್ಲ ದೊಡ್ಡ ಪೈಲ್ವಾನರಿಗೆ ಸೂಚನೆ ಕೊಟ್ಬಿಡು, ಒಂದು ವಾರದಲ್ಲಿ ಕುಸ್ತಿ ಅಖಾಡ ಸಜ್ಜಾಗಿರುತ್ತೆ ಅಂತ. ಮತ್ತೆ ನಾಳೆ ಅಷ್ಟರಲ್ಲಿ ನಮ್ಮ ಎಲ್ಲ ಪೈಲ್ವಾನರ ಬಗ್ಗೆ ನನಗೆ ಗೊತ್ತಾಗ್ಬೇಕು. ನಿಮ್ಮ ಆಜ್ಞೆ ಮಹಾರಾಜರೇ.
ನೀಲಕಂಠನಿಗೆ ದೂತ ಮಾಡಿದ್ದ ಎಲ್ಲ ಯೋಜನೆ ಗೊತ್ತಾಯ್ತು. ರಾಜನ ಮಾತಿನ ಹಾಗೆ ನೀಲಕಂಠ ರಾಜ್ಯದ ದೊಡ್ಡ ಪೈಲ್ವಾನನ್ನ ಕರೆಸ್ತಾನೆ. ಇವತ್ತು ನೀಲಕಂಠನ ಮನೆಗೆ ಇಬ್ಬರು ವ್ಯಕ್ತಿಗಳು ಬರ್ತಾರೆ. ಒಬ್ಬ ವ್ಯಕ್ತಿ ರಘು ಆಗಿರ್ತಾನೆ, ಇನ್ನೊಬ್ಬ ವ್ಯಕ್ತಿ ಯಾರು ಅಂತ ಗೊತ್ತಾಗೋದಿಲ್ಲ.
ಬನ್ನಿ, ನಿಮ್ಮಿಬ್ಬರಿಗೂ ಸ್ವಾಗತ.
ನನ್ನ ಮಾತ್ರ ಕರಿತಿದ್ದೀರಾ ಅಂತ ನೀವು ನನಗೆ ಹೇಳಿದ್ರಲ್ಲ, ಆದ್ರೆ ಈ ಮಹಾಶಯರು ಯಾರು? ಇಲ್ಲ, ಇವರು ಬೇರೆ ಒಂದು ಕೆಲಸದ ಮೇಲೆ ಇಲ್ಲಿಗೆ ಬಂದಿರೋದು. ನೀನು ಇವ್ರ ಬಗ್ಗೆ ಚಿಂತೆ ಮಾಡಬೇಡ. ನೀವು ಹೇಳ್ದಾಗೆ ಆಗ್ಲಿ ಮಂತ್ರಿಗಳೇ. ಯಾವ ಕಾರಣಕ್ಕೆ ನೀವು ಇಲ್ಲಿಗೆ ನನ್ನ ಕರೆದಿರೋದು? ನಿನಗಂತೂ ಈ ವಿಷಯ ಗೊತ್ತಿರಬೇಕು ಪೈಲ್ವಾನ. ನಿನಗೆ ಗೊತ್ತಿರೋ ಹಾಗೆ ನಗರಕ್ಕೆ ಒಬ್ಬ ಪೈಲ್ವಾನ ಬಂದಿದ್ದಾನೆ. ಮತ್ತೆ ನಮ್ಮ ನಗರದಲ್ಲಿ ತುಂಬಾ ದೊಡ್ಡ ಪೈಲ್ವಾನ ಅಂದರೆ ನೀನು. ಹೋಗು ಮತ್ತೆ ತಯಾರಾಗು. ಮಹಾರಾಜರು ಆದೇಶ ಕೊಟ್ಟಿದ್ದಾರೆ, ಒಂದು ವಾರ ಆದ್ಮೇಲೆ ರಾಜ್ಯದ ಅಖಾಡದಲ್ಲಿ ಕುಸ್ತಿ ನಡೆಯುತ್ತೆ. ನಿಮ್ಮ ಆಜ್ಞೆ ಮಂತ್ರಿಗಳೇ.
ರಘು ಅಲ್ಲಿಂದ ಹೊರಟು ಹೋಗ್ತಾನೆ. ಮತ್ತೆ ನೀಲಕಂಠ ಅಲ್ಲಿರೋ ವ್ಯಕ್ತಿಗೆ ಹೇಳ್ತಾನೆ,
ಗುಪ್ತಚರ, ನಾನು ನಿನಗೆ ಇಲ್ಲಿ ಒಂದು ವಿಶೇಷವಾದ ಕೆಲಸದ ಮೇಲೆ ಕರೆದಿರೋದು. ನಿನ್ನ ಹತ್ರ ಕೇವಲ ಒಂದು ವಾರ ಸಮಯ ಅಷ್ಟೇ ಇರುತ್ತೆ. ನೀವು ಕೇವಲ ಆಜ್ಞೆ ಕೊಡಿ ಮಂತ್ರಿಗಳೇ. ನಿನ್ನಿಂದ ಇದೇ ಅಪೇಕ್ಷಿಸಿದ್ದೆ.
ನೀಲಕಂಠ ಒಂದು ಹೊಸ ಯೋಜನೆಯನ್ನೇ ತಯಾರಿ ಮಾಡಿರ್ತಾನೆ. ಗುಪ್ತಚರ ಕೂಡ ಈ ಒಂದು ಯೋಜನೆಯ ಭಾಗವಾಗಿರ್ತಾನೆ. ನೀಲಕಂಠ ಗುಪ್ತಚರನಿಗೆ ಅವನಿಗೆ ಕೊಟ್ಟಿರೋ ಕೆಲ್ಸನ ಹೇಳ್ತಾನೆ. ಗುಪ್ತಚರ ಅಲ್ಲಿಂದ ಹೊರಟೋಗ್ತಾನೆ.
ಇವಾಗ ಬಿಲ್ದಲ್ಲಿ ಕೈ ಹಾಕಾಗಿದೆ. ಹಾಗಿದ್ರೆ ನೋಡೋಣ, ಹಾವು ಹೊರಗೆ ಬರುತ್ತಾ ಅಥವಾ ಇಲಿನಾ? <laughs>
ನೀಲಕಂಠ ವಿಷಯವನ್ನು ತಿಳಿಸಲು ರಾಜನ ಹತ್ರ ಹೋಗ್ತಾನೆ.
ಮಹಾರಾಜರಿಗೆ ಜಯವಾಗಲಿ. ಯಾವ ವಿಷಯ ತಂದಿದ್ಯಾ ನೀಲಕಂಠ? ನಾನು ನಮ್ಮ ರಾಜ್ಯದಲ್ಲಿರೋ ದೊಡ್ಡ ಪೈಲ್ವಾನನ್ನ ಹೋರಾಡಕ್ಕೆ ಅಂತ ಕರೆಸಿದ್ದೀನಿ. ಮತ್ತೆ ಒಂದು ವಾರದೊಳಗೆ ಅವನ ಅಖಾಡದಲ್ಲಿ ಸ್ಪರ್ಧೆ ಮಾಡೋಕೆ ಆದೇಶ ಕೊಟ್ಟಿದ್ದೀನಿ. ನಿನ್ನ ಬಗ್ಗೆ ನನಗೆ ಗೊತ್ತಿದೆ ನೀಲಕಂಠ. ನೀನು ಗೆಲ್ಲೋದಕ್ಕೆ ಪೂರ್ತಿ ಪ್ರಬಂಧ ಮಾಡೋವರೆಗೂ ಇಲ್ಲಿಗೆ ಬರೋದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಹೌದು ಮಹಾರಾಜರೇ, ನಾನು ಎಲ್ಲ ವ್ಯವಸ್ಥೆ ಮಾಡಿದ್ದೀನಿ. ನೀವು ನಿಶ್ಚಿಂತರಾಗಿರಿ, ನಾವು ಗೆದ್ದೇ ಗೆಲ್ತೀವಿ.
ಒಂದು ವಾರ ಕಳೆದು ಹೋಯ್ತು. ಮತ್ತೆ ಊರಿನ ಜನರು ಕುಸ್ತಿಯನ್ನು ನೋಡಲು ಮೈದಾನಕ್ಕೆ ಬಂದ್ರು. ಅತಿಕಾಯಿ ಮತ್ತೆ ರಘು ಒಬ್ರಿಗೊಬ್ರು ನೋಡ್ಕೊಂಡು ನಿಂತಿದ್ರು. ನೋಡು ನೋಡುತ್ತಿದ್ದಂತೆ ಕುಸ್ತಿ ಆಟ ಶುರುವಾಯ್ತು.
ನೀಲಕಂಠ, ನಮ್ಮ ಈ ಪೈಲ್ವಾನ ರಘು ಅಂತೂ ಆಗ್ಲಿಂದ ಸೋಲೋ ಕಾಣ್ತಿದ್ದಾನಲ್ಲ, ಅಷ್ಟಕ್ಕೂ ಅವನು ಹೇಗ್ ಗೆಲ್ತಾನೆ ಅಂತ.
ನೀಲಕಂಠ ಮುಗುಳ್ನಗುತ್ತಾ ಉತ್ತರ ಹೇಳ್ತಾನೆ ಮತ್ತೆ ಮೈದಾನವನ್ನ ನೋಡ್ತಾನೆ. ಕುಸ್ತಿ ಆಟದಲ್ಲಿ ಅತಿಕಾಯ್ ರಘುವನ್ನ ಕೆಳಗಡೆ ಬೀಳಿಸ್ತಾನೆ ಮತ್ತೆ ಅವನ್ ಮೇಲೆ ಕೂತ್ಕೊಳ್ತಾನೆ. ರಘು ತನ್ನ ಸೋಲನ್ನ ಒಪ್ಕೊಳ್ತಾನೆ. ಮಹಾರಾಜ ಆಶ್ಚರ್ಯದಿಂದ ನೋಡ್ತಾನೆ.
ಇದೆಂತ ತಮಾಷೆ, ನೀನ್ ಹೇಳಿದ್ದೆ ನಾವು ಗೆಲ್ತೀವಿ ಅಂತ. ಈಗ ನನ್ನ ಸರದಿ ಮಹಾರಾಜರೇ. ಇನ್ನು ಅತಿಕಾಯ್ ಕಷ್ಟಪಡ್ತಾನೆ, ಮತ್ತೆ ನಾನು ಅಖಾಡಕ್ಕಿಳಿತೀನಿ. ಸ್ವತಃ ನೀನೇ ನೋವು ಅನುಭವಿಸೋಕೆ ಬೇರೆ ಯಾವುದೇ ದಾರಿ ಸಿಗ್ಲಿಲ್ವಾ ನಿನಗೆ? ಅಲ್ಲ, ಆ ಪೈಲ್ವಾನ್ ನನ್ನ ಜೊತೆ ಕುಸ್ತಿ ಮಾಡಕ್ ಹೋಗ್ತಿದ್ದೀಯಲ್ಲ. ನೀವು ಹಾಗೆ ನೋಡ್ತಾ ಇರಿ ಮಹಾರಾಜರೇ. ಸರಿ. ಯಾರಾದ್ರೂ ಇದ್ದೀರಾ ಈ ಭೂಮಿ ಮೇಲೆ ನನಗೆ ಸ್ಪರ್ಧೆ ಕೊಡೋ ಅಂತವ್ರು? ಬನ್ನಿ, ಮತ್ತೆ ನನ್ನ ಸೋಲ್ಸಿ ತೋರಿಸಿ.
ನೀಲಕಂಠ ಕುಸ್ತಿ ಆಡೋಕೆ ಮೈದಾನಕ್ಕೆ ಇಳಿತಾನೆ ಮತ್ತೆ ಹೇಳ್ತಾನೆ,
ನಾನು ಬೂನ್ ಪೈಲ್ವಾನ್ ಅಂತ. ಈಗ ನೀವು ಕುಸ್ತಿನ ನನ್ ಜೊತೆನೆ ಸ್ವಲ್ಪ ಆಡಿ. <laughs> ಇವಾಗ ಇವನು ಹೋರಾಡ್ತಾನ. ಕೇವಲ ನೀವುಗಳು ಮಾತ್ರ ಉಳಿದಿರೋದಾ ಈ ರಾಜ್ಯದಲ್ಲಿ? ಪರವಾಗಿಲ್ಲ, ಈಗ್ಲೇ ಹಪ್ಪಳ ಮಾಡ್ಬಿಡ್ತೀನಿ ಈ ನನ್ನ ಗಟ್ಟಿಯಾದ ಭುಜಗಳ ಮೇಲೆ ಆಣೆ.
ಆ ಸಮಯದಲ್ಲಿ ನೀಲಕಂಠ ಪೈಲ್ವಾನ್ಗೆ ಹೇಳ್ತಾನೆ. ಆಗ ಪೈಲ್ವಾನ್ ಅವನನ್ನೇ ನೋಡ್ತಾ ನಿಲ್ತಾನೆ. ಆಮೇಲೆ ಅವರು ಕುಸ್ತಿ ಆಡೋಕೆ ಶುರು ಮಾಡ್ತಾರೆ ಮತ್ತೆ ನೋಡು ನೋಡುತ್ತಿದ್ದಂತೆ ಆಟ ಶುರುವಾಗುತ್ತೆ.
ಹಾಗಿದ್ರೆ ಈ ಪಟ್ಟಣ ತಡ್ಕೊಳ್ಳೋ ಪೈಲ್ವಾನ?
ಎಲ್ಲ ಜನರಿಗೆ ಆಶ್ಚರ್ಯವಾಗುತ್ತೆ. ನೀಲಕಂಠ ಆ ಪೈಲ್ವಾನನನ್ನ ಕೆಳಗ್ ಬೀಳಿಸ್ತಾನೆ. ಆಗ ಪೈಲ್ವಾನ್ ಕುಸ್ತಿಯಲ್ಲಿ ಸೋತ್ ಹೋಗ್ತಾನೆ.
ನಾನ್ ಸೋಲ್ ಒಪ್ಕೋತೀನಿ. <laughs> ನಾನು ಅತಿಕಾಯಿ ಪೈಲ್ವಾನನ್ನ ಸೋಲ್ಸಿದ್ದೀನಿ. ಇನ್ ಮುಂದೆ ಈ ಪೈಲ್ವಾನ ಯಾವತ್ತೂ ಕುಸ್ತಿ ಆಡಲ್ಲ. ಏನಂತೀಯ ಅತಿಕಾಯ್? ಹೌದು, ನಾನಿಲ್ಲಿಂದ ಹೋಗ್ತಾ ಇದ್ದೀನಿ, ನನ್ನ ಕ್ಷಮಿಸ್ಬಿಡಿ. <laughs> ಸರಿ, ಹೋಗು.
ಊರಿನ ಜನರು ಸಂತೋಷ ಪಡ್ತಾರೆ. ಮಹಾರಾಜನಿಗೆ ಏನೂ ಅರ್ಥವಾಗ್ಲಿಲ್ಲ. ಆದ್ರೂ ರಾಜ ಸಂತೋಷ ಪಡ್ತಾ ಇದ್ದ. ಸಂಜೆ ಆಯ್ತು. ಮತ್ತೆ ರಾಜರ ಕೋಣೆಯಲ್ಲಿ ನೀಲಕಂಠ ಮತ್ತೆ ಗುಪ್ತಚರನು ಬಂದಿರ್ತಾರೆ.
ಹೇಗೆ? ಏನು? ಅಲ್ಲ ಕಣಪ್ಪ, ನೀನಿದ್ನ ಹೇಗ್ ಮಾಡ್ದೆ? ಅದೇನಂದ್ರೆ ಮಹಾರಾಜರೇ, ನನ್ನ ಗುಪ್ತಚರರನ್ನ ಸ್ವಲ್ಪ ವಿಚಾರಗಳನ್ನ ತಿಳ್ಕೊಳ್ಳೋಕೆ ಅಂತ ಕಳಿಸಿದ್ದೆ. ವಿಚಾರಣೆ ಮಾಡಿದಾಗ ನಿನಗೇನ್ ಗೊತ್ತಾಯ್ತು ಗುಪ್ತಚರ? ಹೌದು ಮಂತ್ರಿಗಳೇ, ನನ್ನ ಮೊದಲು ಪೈಲ್ವಾನನ್ನ ಹಿಂಬಾಲ್ಸಕ್ಕೆ ಅಂತ ಕಳಿಸ್ದಾಗ ನಾನ್ ನೋಡ್ದೆ ಆ ರಾಜದೂತ ಮತ್ತೆ ಆ ಅತಿಕಾಯಿ ಪೈಲ್ವಾನ್ ಸೇರ್ಕೊಂಡು ರಘು ಪೈಲ್ವಾನ್ಗೆ ದುಡ್ಡು ಕೊಡ್ತಾ ಇದ್ರು. ಏನು, ಮತ್ತೆ ರಘು ಆ ದುಡ್ಡನ್ನ ತಗೊಂಡ್ನಾ? ಹೌದು ಮಹಾರಾಜ. ಮತ್ತೆ ನಾನು ಆ ದೃಶ್ಯವನ್ನ ನೋಡಿದ್ಮೇಲೆ ನಾನು ಅಖಿಲ್ಪುರ ರಾಜ್ಯವನ್ನ ತಲುಪಿದೆ. ಮತ್ತೆ ಹೋದ್ಮೇಲೆ ಗೊತ್ತಾಯ್ತು ಅಲ್ಲಿರೋ ಪೈಲ್ವಾನ ಆ ರಾಜನ್ನ ಹೆದರಿಸ್ತಾ ಇದ್ದ. ಮತ್ತೆ ಅವನ ಎದುರುಗಡೆ ಯಾರು ಕುಸ್ತಿ ಮಾಡಕ್ ಬರ್ತಾ ಇರ್ಲಿಲ್ಲ. ಅಲ್ಲ ನೀಲಕಂಠ, ಅಷ್ಟಕ್ಕೂ ನೀನು ಹೇಗಂತ ಗೆದ್ದೆ? ಕೇವಲ ನಿಮ್ಗೆ ಪ್ರಣಾಮ ಮಾಡ್ದೆ ಅಷ್ಟೇ. ಆಗ್ಲೇ ನಾನು ಅವನಿಗೆ ಹೇಳ್ದೆ, ಅಣ್ಣ ನನಗೆ ನಿನ್ ಬಗ್ಗೆ ಎಲ್ಲ ಗೊತ್ತಾಗಿದೆ ಅಂತ. ಒಂದ್ ವೇಳೆ ನಾನು ಸುಮ್ಮನೆ ಇರ್ಬೇಕು ಅಂದ್ರೆ ಈಗ್ಲೇ ಸೋತ್ ಹೋಗು, ಇಲ್ಲ ಅಂದ್ರೆ ರಾಜಂಗ್ ಹೇಳಿ ನಿನ್ನ ಬಂದಿ ಮಾಡಿಸ್ಬಿಡ್ತೀನಿ ಅಂತ. ಮಂತ್ರಿಗಳು ಆ ಮಹಾರಾಜನಿಗೆ ಒಂದು ಸಂದೇಶ ಕೂಡ ತಲುಪ್ಸೋಕ್ ಹೇಳಿದ್ರು. ಅವನಲ್ಲಿಗೆ ತಲುಪಿದಾಗ ಪೈಲ್ವಾನ ಮತ್ತೆ ದೂತನ ಬಗ್ಗೆ ಅವ್ರಿಗೆ ಎಲ್ಲ ಗೊತ್ತಾಗಿರುತ್ತೆ. ಮತ್ತೆ ಖಂಡಿತವಾಗ್ಲೂ ಅವರಿಬ್ರನ್ನ ಬಂದಿ ಮಾಡೇ ಮಾಡ್ತಾರೆ. ಅಂದ್ರೆ ಇವನು ಕೇವಲ ಅವನ ಮಹಾರಾಜರ ಹೆಸರಿಟ್ಕೊಂಡು ಹೆಸರು ಮಾಡ್ತಾ ಇದ್ನಾ? ಮತ್ತೆ ಜನ ಭಯ ಪಟ್ಕೊಂಡು ಇವನ್ನ ಗೆಲ್ಲಕ್ ಬಿಡ್ತಾ ಇದ್ರಾ? ಮತ್ತೆ ಅವನ ಬಂಡವಾಳ ಗೊತ್ತಾದ್ಮೇಲೆ ಅವನು ಸೋಲೊಪ್ಕೊಂಡು ಓಡ್ ಹೋದ. ಹೌದು ಮಹಾರಾಜರೇ. <laughs> ಹಾಗಿದ್ರೆ ಇವನು ಬಡಾಯಿ ಕೊಚ್ಕೊಳ್ಳೋ ಪೈಲ್ವಾನ ಅಂತಾಯ್ತು.
ಈ ತರ ನೀಲಕಂಠನು ತನ್ನ ಬುದ್ಧಿವಂತಿಕೆಯಿಂದ ಆ ಡೋಂಗಿ ಪೈಲ್ವಾನನನ್ನ ಅಲ್ಲಿಂದ ಓಡಿಸ್ದ ಮತ್ತೆ ತನ್ನ ರಾಜ್ಯವನ್ನು ಕಾಪಾಡ್ಕೊಂಡ. ನೀಲಕಂಠ ತನ್ನ ಶತ್ರುವಿನ ಬಗ್ಗೆ ಎಲ್ಲ ಮಾಹಿತಿಯನ್ನು ತಿಳ್ಕೊಂಡ. ಅದನ್ನು ಬುದ್ಧಿವಂತಿಕೆಯಿಂದ ಪರಿಹಾರ ಮಾಡ್ದ.
Koo Koo TV.